ಎಲ್ಲರಿಗೂ ನಮಸ್ಕಾರ. ನಮ್ಮ ಅಕ್ಷರ ಮಿತ್ರದ ಹದಿನೇಳನೇ ವರ್ಷದ ಕಾರ್ಯಕ್ರಮನ ನಾಳೆ ಅಂದರೆ ಹದಿನಾಲ್ಕನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆಗೆ ಈ ಜೆ ಸಿ ಬಿ ಎಂ ಕಾಲೇಜಿನ ಆಟದ ಮೈದಾನದಲ್ಲಿ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಲವ್ಲಿ ಸ್ಟಾರ್ ನೆನಪಿರಲಿ ಪ್ರೇಮ್ ಸ್ಟಾರ್ ನಟರಾಗಿ, ಹಾಗೆಯೇ ಮುದ್ದು ಸೊಸೆ ಧಾರಾವಾಹಿಯ ತ್ರಿವಿಕ್ರಮ್ ಅವರು, ಹಾಗೆ ಬಿಗ್ ಬಾಸಲ್ಲಿ ಮೊನ್ನೆ ರನ್ನರ್ ಅಪ್ ಆಗಿರ್ತಕ್ಕಂತಹ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ರಕ್ಷಿತಾ ಶೆಟ್ಟಿಯವರು ಈ ಕಾರ್ಯಕ್ರಮಕ್ಕೆ ಮೇಯ್ನ್ ತಾರಾ ಮೆರುಗಾಗಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಎಲ್ಲ ಕನ್ನಡ ಚಲನಚಿತ್ರ ಹಿನ್ನೆಲೆ ಗಾಯಕರಾಗಿದ್ದ ಹರ್ಷ ಅವರು, ಮಾನಸ ಹೊಳ್ಳ, ಅಜಯ್ ವಾರಿಯರು, ಆಮೇಲೆ ಡಾಕ್ಟರ್ ಶ್ರಾವ್ಯ ರಾವು, ಮತ್ತು ಕನ್ನಡ ಮತ್ತು ಹಿಂದಿಯಲ್ಲೂ ಮಿಂಚಿರುವಂಥ ನಮ್ಮ ಸಾಗರದ ಹುಡುಗಿ ದಿಯಾ ಹೆಗಡೆ ಇವರು ಈ ಕಾರ್ಯಕ್ರಮಕ್ಕೆ ಬಂದು ಸಂಗೀತದ ರಸದೌತಣವನ್ನು ನೀಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೆಯೇ ನಮ್ಮ ಶೃಂಗೇರಿ ತಾಲೂಕಿನ ತಾಲೂಕಿನ ಎಲ್ಲ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಇದೆ. ಹಾಗೆಯೇ ನಮ್ಮ ಈ ದೇಶ ಸೇವೆ ಮಾಡಿರ್ತಕ್ಕಂಥ ಸೈನಿಕರಿಗೆ ಗೌರವ ಸಮರ್ಪಣೆ ಇದೆ. ದೇಶಕ್ಕೆ ಅನ್ನ ಕೊಡುವ ರೈತರಿಗೆ ಗೌರವ ಸಮರ್ಪಣೆ ಇದೆ. ಹಾಗೆಯೇ ನಮ್ಮನ್ನೆಲ್ಲ ತಯಾರು ಎಲ್ಲರನ್ನೂ ತಯಾರು ಮಾಡುವಂಥ ನಮ್ಮ ಶಿಕ್ಷಕ ವೃಂದದವರಿಗೂ ಗೌರವ ಸಮರ್ಪಣೆ ಕಾರ್ಯಕ್ರಮ ಇದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರು, ಕೇಂದ್ರದ ಮಾಜಿ ಸಚಿವರು ಹಾಗೂ ವಿಜಯಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಮತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿಯವರು, ಹಾಗೆಯೇ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾಗಿ ಆಗಿರುವಂಥ ಎನ್ ರವಿಕುಮಾರ್ ಅವರು, ಹಾಗೆಯೇ ನಮ್ಮ ಬಿ ಜೆ ಪಿಯ ಪ್ರಭಾವಿ ನಾಯಕರಾಗಿರ್ತಕ್ಕಂತಹ ಶಾಸಕರೂ ಆಗಿರ್ತಕ್ಕಂತಹ ಸಿ ಟಿ ರವಿ ಅಣ್ಣನವರು, ಹಾಗೆಯೇ ಬಿ ಯುವ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಮಾಜಿ ಅಧ್ಯಕ್ಷರು, ಹಾಲಿ ಗುಜರಾತಿನ ಉಸ್ತುವಾರಿಗಳು, ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಬಿ ವಿ ಶ್ರೀನಿವಾಸ್ ಅವರು, ಮತ್ತು ನಮ್ಮ ಶೃಂಗೇರಿಯ ಶಾಸಕರಾಗಿದ್ದ ಟಿ ಡಿ ರಾಜೇಗೌಡರವರು, ನಮ್ಮ ಶೃಂಗೇರಿ ಕ್ಷೇತ್ರದ ಮುಖಂಡರಾಗಿದ್ದ ಡಿ ಎನ್ ಜೀವರಾಜ್ ಅವರು ಮಾಜಿ ಸಚಿವರು, ಹಾಗೆ ಸುಧಾಕರ್ ಶೆಟ್ಟರವರು, ಮತ್ತು ನಮ್ಮ ಚಿಕ್ಕಮಗಳೂರಿನ ಎಸ್ ಪಿ ಅವರು, ಎಸ್ ಪಿ ಸಾಹೇಬರು, ಹಾಗೆ ಡಿ ಸಿ ಸಾಹೇಬರು, ಹಾಗೆ ನಮ್ಮ ತಾಲೂಕಿನ ಎಲ್ಲ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ನಾವು ಅಕ್ಷರ ಮಿತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಮನೋರಂಜನೆ ಅಂತ ಮೂರು ಕಾನ್ಸೆಪ್ಟ್ನಲ್ಲಿ ಇಟ್ಕೊಂಡು ನಾನು ಹದಿನೇಳು ವರ್ಷಗಳ ಹಿಂದೆ ಶುರು ಮಾಡಿದೆ. ಅದರಲ್ಲಿ ನಾವು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿದ್ದೀವಿ. ಹಾಗೆಯೇ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಹತ್ತು ವರ್ಷಗಳ ಕಾಲ ಉಚಿತವಾಗಿ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದೀವಿ. ಈಗ ನೋಟ್ಬುಕ್ ವಿತರಣೆ ಮಾಡ್ತಾಯಿದ್ದೀವಿ. ಕೊರೋನಾ ಟೈಮಲ್ಲಿ ಕುಡಿಯೋ ನೀರಿನ ಬಿಸಿನೀರು ಹಾಕಿರುವಂಥ ಇಪ್ಪತ್ನಾಲ್ಕು ಗಂಟೆ ಅದು ಬಿಸಿ ಇರುವಂಥ ಕುಡಿಯೋ ನೀರಿನ ಬಾಟ್ಲುಗಳನ್ನು ವಿತರಣೆ ಮಾಡಿದ್ದೀವಿ. ಹಾಗೆಯೇ ಹಾಗೆ ಸಲವ ಹಲವಾರು ಈ ಕಾರ್ಯಕ್ರಮದಲ್ಲಿ ಇಷ್ಟು ಮಾಡಿದ್ವಿ. ಈ ಕಾರ್ಯಕ್ರಮ ಅಲ್ದು ಅದನ್ನು ಹೊರತುಪಡಿಸಿ ಎಷ್ಟೋ ಜನ ನಮ್ಮ ಶೃಂಗೇರಿಯಿಂದ ಬೆಂಗಳೂರಿಗೆ ಬಂದವರಿಗೆ ಉದ್ಯೋಗಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಅಕ್ಷರ ಮಿತ್ರ ಬಳಗ ನಾವು ಇದು ಮಾಡಿ ಉದ್ಯೋಗಗಳನ್ನು ಕೊಡಿಸಿದುಂಟು.
ಹೀಗೆ ನಮ್ಮ ಕೈಲಾದಂಥ ಮತ್ತು ಯಾರಿಗೆ ಹೆಲ್ತಿನ ಸಂಬಂಧಪಟ್ಟಾಗ ಯಾವ್ದಾದ್ರು ಇತ್ತಂದರೆ ಡಾಕ್ಟರ್ಗಳನ್ನು ಕನ್ಸಲ್ಟ್ ಮಾಡುವಂಥದ್ದು, ಪ್ರತಿಯೊಂದು ನಮ್ಮ ಕೈಲಾಗಿದ್ದಂಥ ಒಂದು ಚಿಕ್ಕ ಅಳಿಲು ಸೇವೆಯನ್ನು ನಾವು ವರ್ಷಕ್ಕೊಂದು ಬಾರಿ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.